ಸ್ನೇಹಿತರೆ, ಒಂದು ಹೆಣ್ಣಿಗೆ ಸಾರ್ಥಕತೆ ಅನ್ನೋದು ಒಂದು ಮದುವೆ ಮಕ್ಕಳಲ್ಲಿ ಹೇಗಿದೆಯೋ ಅದೇ ತರ ಒಂದು ಗಿಡದಲ್ಲಿ ಹೂ ಬಿಟ್ಟಾಗ ಆ ಹೂವು ದೇವರ ಪಾದವನ್ನಾದ್ರೂ ಸೇರ್ಬೇಕಂತೆ ಅಥವಾ ಹೆಣ್ಣಿನ ಮುಡಿಯನ್ನಾದ್ರೂ ಸೇರ್ಬೇಕಂತೆ. ಅದಕ್ಕೆ ಆ ಹೂವಿನ ಬಾಳು ಸಾರ್ಥಕತೆ. ಎಂತ ಸುಂದರವಾದ ಮಾತು ಅಲ್ವಾ ಸ್ನೇಹಿತರೆ? ನೋಡಿ, ದಾಸವಾಳ ಗಿಡ ನನ್ನದು. ಈ ಒಂದು ಗಿಡದಲ್ಲಿ ಹೂವು ಎಷ್ಟು ಬಂದಿದೆ ಅಲ್ವಾ, ಚಂದ ಚಂದದ ಹೂವು. ಹಾಗೆ ಆ ಹೂವು ಬರಲಿಕ್ಕೆ ಸಹಜವಾಗಿ ಏನು ಮಾಡಬೇಕು, ಏನು ಹಾಕಿದ್ರೆ ಹೇಗೆ ಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ದಾಸವಾಳವನ್ನೇ ನಾನು ಹೈಲೈಟ್ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ, ನೋಡಿ, ಈ ಗುಲಾಬಿ ಹೂವು ಇರ್ಬೋದು, ಇದಕ್ಕೆ ಒಂದು ಐದಾರು ದಿನ ಇರುತ್ತೆ, ಒಂದು ವೀಕ್ ಇರುತ್ತೆ. ಬಟ್ ರೋಸ್ ಸಾರಿ ದಾಸವಾಳ ಕೇವಲ ಒಂದೇ ದಿನದ ಬದುಕು. ಆದ್ರೂ ಎಷ್ಟು ಖುಷಿ ಖುಷಿಯಾಗಿ ಇರ್ಲಿ ಇವೆ ಅಲ್ವಾ. ನೋಡಿ, ಇದಂತೂ ಬ್ರಹ್ಮಕಮಲ, ಇದರ ಜೀವನ ಅಂತೂ ಒಂದು ರಾತ್ರಿ ಮಾತ್ರ. ಆ ನೋಡ್ರಿ ಎಷ್ಟು ಚಂದ ನಗುತ್ತಾ ಇದೆ, ಪರಿಮಳ ಕೂಡ ಅಷ್ಟೇ ಇದೆ. ಬನ್ನಿ ಸ್ನೇಹಿತರೆ, ಅದ್ರ ಬಗ್ಗೆ ಮಾತಾಡೋಣ. ನಮಸ್ಕಾರ ಸ್ನೇಹಿತರೆ, ನಾ ಸಂಜನಾ, ಇದು ಸಂಜನಾ ಕ್ರಿಯೇಷನ್ಸ್. ಹಾಗೆ ಎಕ್ಸಸೈಸ್ ಇರ್ಬೋದು, tour, trip or traditional food. Yes, ಇವತ್ತಿನ ಒಂದು ಈ ವಿಡಿಯೋದಲ್ಲಿ ಗಾರ್ಡನಿಂಗ್ ಬಗ್ಗೆ ಕೂಡ ನಾನು ನನ್ನ ವಿಡಿಯೋದಲ್ಲಿ ಹೇಳ್ತಾ ಇದ್ದೆ. ಹಾಗೆ ಗಿಡದ ತುಂಬಾ ಹೂ ಬರಲಿಕ್ಕೆ ಏನು ಮಾಡಬೇಕು, ಹೇಗೆ ಬರ್ಬೋದು, ನೀವು ಮನೆಯಲ್ಲಿರುವ ಒಂದು item ಅನ್ನೇ ಬಳಸಿ. ಈಗ ನೀವು ಕೆಮಿಕಲ್ ಅಂದ್ರೆ ರಾಸಾಯನಿಕ ಗೊಬ್ಬರವನ್ನು ಹಾಕಿ ಹೂ ಬರಬೇಕು ಅಂತಿಲ್ಲ ಸ್ನೇಹಿತರೆ. ಸೊ ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ಹಾಯ್ ಫ್ರೆಂಡ್ಸ್, ನಮಸ್ತೆ, ನಾ ಸಂಜನಾ, ಇದು ಸಂಜನಾ ಕ್ರಿಯೇಷನ್ಸ್. ಫ್ರೆಂಡ್ಸ್, ನೀವು ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತೇನೆ. ನೋಡುವ ಮೊದಲು ನನ್ನ ಒಂದು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಮತ್ತೆ ಒಂದು ಲೈಕ್ ಮಾಡ್ತಿರಲ್ಲ, ಯಾಕೆಂದ್ರೆ ಈ ವಿಡಿಯೋ ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆ ಗೊತ್ತಾ, ಮುಂದೆ ಹೇಳ್ತಾ ಹೋಗ್ತೀನಿ, ನೀವು ಕೇಳ್ತಾ ಹೋಗಿ. ಬನ್ನಿ ಹಾಗಾದ್ರೆ ನನ್ನ ಪುಟ್ಟ ಗಾರ್ಡನ್ ಅಲ್ಲಿ ಇರುವ ಕೆಲವು ಹೂಗಳನ್ನ ತೋರಿಸ್ತೇನೆ. ಹಾಗೆ ಎರಡು item ಏನೆಲ್ಲ ಮಾಡ್ಬೋದು ಅನ್ನೋದನ್ನ ಕೂಡ ಹೇಳ್ತಾ ಹೋಗ್ತೀನಿ. ಇದು ಈಸಿ ಇದೆ ಸ್ನೇಹಿತರೆ. ಇದನ್ನ ನೀವು ತಿಂಗಳಿಗೆ ಒಮ್ಮೆ ಅಥವಾ ಎರಡು ಬಾರಿ ಹಾಕಿದ್ರೂ ನಡೆಯುತ್ತೆ. ನಿಮಗೆ ಪುರುಸೊತ್ತಲ್ಲಿ ಅಥವಾ ಟೈಮ್ ಇದ್ದಾಗ ಈ ಒಂದು ಪ್ರೊಸೀಜರ್ ಅನ್ನ ಫಾಲೋ ಮಾಡಿ ಅಂತ ಹೇಳ್ತಾ ನಾನು ಬನ್ನಿ ಮಧ್ಯ ಮಧ್ಯದಲ್ಲಿ ನನ್ನ ಗಾರ್ಡನ್ ಅಲ್ಲಿರೋ ಹೂವೆಲ್ಲವನ್ನ ತೋರಿಸ್ತೇನೆ. ನಿಮಗೆ ಖುಷಿ ಆಗ್ಬೋದು, ಯಾಕೆಂದ್ರೆ ಹೂ ನೋಡೋದ್ರಿಂದ ತುಂಬಾ ಖುಷಿ ಅಲ್ವಾ. ನನಗಂತೂ ದಾಸವಾಳ ಹೂವು ತುಂಬಾ ಇಷ್ಟ. ಇವನ್ನ ಯಾವುದೇ ರೀತಿಯ ಬೇರೆ ಒಂದು ಮನೆ ಒಳಗಿರುವಂತದ್ದೆಲ್ಲ ಮಾಡ್ಲಿಲ್ಲ. ನಾನು ಮಾಡಿದ ಒಂದು ಹತ್ತು ಹದಿನೈದು ಇಪ್ಪತ್ತು ದಾಸವಾಳದ ಗಿಡ ಹೂವನ್ನ ಮಾಡಿದ್ದೇನೆ, ಅದನ್ನ ನಿಮಗೆ ತೋರಿಸ್ತೇನೆ. ಮತ್ತೆ ಗಿಡದ ತುಂಬಾ ಹೂ ಬರ್ಲಿಕ್ಕೆ ಏನು ಮಾಡ್ಬೋದು, ಕೆಮಿಕಲ್ ಅನ್ನ ಅಥವಾ ರಾಸಾಯನಿಕನ ಬಳಸದೆ. ತುಂಬಾ ಜನ ಹೇಳ್ತಾರೆ ನನ್ನ ಗಿಡದಲ್ಲಿ ಹೂವೇ ಬರೋದಿಲ್ಲ, ದಾಸವಾಳ ಹೂ ಬರೋದೇ ಇಲ್ಲ ಅಂತ ಹೇಳ್ತಾರೆ. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ನೀವು ನೋಡಿರ್ಬೋದು, ಕೆಲವು ಮೆಥಡ್ ಅನ್ನ ಹೇಳಿದ್ದೆ, ಪ್ಲೇಸ್ ಚೇಂಜ್ ಮಾಡುವಂತದ್ದು ಅಥವಾ ಇನ್ನು ಹಲವು ವಿಧಾನಗಳನ್ನ ಕೂಡ ಹೇಳಿದ್ದೆ. ನಾನು ಇಲ್ಲಿ ರಿಪೀಟ್ ಪದೇ ಪದೇ ಮಾಡೋಲ್ಲ, ನನ್ನ ಹಳೆಯ ವಿಡಿಯೋವನ್ನ ನೋಡ್ಬೋದು. ನಾನು ಅದನ್ನು ಕೂಡ ನನ್ನ ಎಂಡ್ ಸ್ಕ್ರೀನ್ ಅಲ್ಲಿ ಪುನಃ ಹಾಕ್ತೇನೆ, ನೀವು ಅದನ್ನ ನೋಡಿ. ಫ್ರೆಂಡ್ಸ್, ಈಗ ನಾನು ಮಾಡುವ ಮೆಥಡ್ ಅನ್ನ, ಫಸ್ಟ್ ಮೆಥಡ್ ಅನ್ನ ಹೇಳ್ತೇನೆ. ಇಲ್ಲಿ ನಾನು ಎರಡು ಕಪ್ ತಗೊಂಡಿದ್ದೇನೆ, ಅಂದ್ರೆ ಎರಡು ಐಟಮ್. ಒಂದು ಕಪ್ ಸಾಸಿವೆ, ಮತ್ತೊಂದು ಕಪ್ ಶೇಂಗಾವನ್ನು ತಗೊಂಡಿದ್ದೇನೆ. ಈಕ್ವಲ್ ಆಗಿ ತಗೊಳ್ಳಿ. ಮತ್ತೆ ಈಗ ಇವೆರಡನ್ನೂ ಸೇರಿಸಿ ನೈಸ್ ಆಗಿ ರುಬ್ಕೊಳ್ಳಿ. ಸ್ನೇಹಿತರೆ, ಮನುಷ್ಯನಿಗೆ ಹೇಗೆ ಪೊಟ್ಯಾಷಿಯಂ ಮಿನರಲ್ಸ್ ಬೇಕೋ ಅದೇ ತರ ಗಿಡಗಳಿಗೂ ಬೇಕು, ಅದೇ ತರ ಗಿಡಗಳಿಗೂ ಬೇಕು. ಇನ್ಫ್ಯಾಕ್ಟ್ ನೆಲದಲ್ಲಿರುವ ಗಿಡಗಳಾದ್ರೂ ಕೂಡ ಹೇಗೆ ಮಾಡ್ಬೋದೇನಾ, ಬಟ್ ಈಗ ಪಾಟಲ್ಲಿ ಇರ್ತದಲ್ಲ ಅದು ತುಂಬಾ ಮುಖ್ಯ ಸ್ನೇಹಿತರೆ. ನೋಡಿ, ಇದನ್ನ ನಾನು ನೈಸ್ ಆಗಿ ರುಬ್ಕೊಂಡಿದ್ದೇನೆ. ಸೊ ನೈಸ್ ಆಗಿ ರುಬ್ಕೊಳ್ಳಿ. ಇದರಲ್ಲಿ ಏನ್ ಏನು ಕೇಳಿದ್ರೆ ಎರಡು ಎಣ್ಣೆ ಅಂಶಗಳ ಇದು, ಓಕೆನಾ. ಶೇಂಗಾ ಕೂಡ ಎಣ್ಣೆ ಇರುತ್ತೆ, ಸೊ ಸಾಸಿವೆಯಲ್ಲಿ ಕೂಡ ಎಣ್ಣೆ ಅಂಶ ಇರುತ್ತೆ, ಓಕೆನಾ. ಅದನ್ನ ನೀವು ಎಣ್ಣೆ ತೆಕ್ಕೊಳ್ಬೇಕು ಆದ್ರೆ ಪೇಪರಲ್ಲಿ ಕಟ್ಕೋಬಹುದು. ನಾನು ಎಣ್ಣೆ ತೆಗೆಯೋದಿಲ್ಲ, ಎಸ್, ಯಾಕಂದ್ರೆ ಇರುವೆ ಏನು ಬರೋದಿಲ್ಲ. ಇದಕ್ಕೆ ಇದು ಒಂದೇ ಹಾಕೋಲ್ಲ, ನಾನು ಮುಂದೆ ತೋರಿಸ್ತೇನೆ ಇದಕ್ಕೆ ಏನು ಮಿಕ್ಸ್ ಮಾಡಬೇಕು ಅನ್ನೋದನ್ನು ಕೂಡ ತೋರಿಸ್ತೇನೆ. ನೀವು ಇದು ಒಂದೇ ಹಾಕೋದಿದ್ರೆ ಸ್ವಲ್ಪ ಪೇಪರಲ್ಲಿ ಕಟ್ಟಿ ಒಂದು ದಿನ ಬಿಟ್ಟು ಎಣ್ಣೆಯನ್ನ ತೆಗೆದು ಹಾಕ್ಬೋದು. ಆದ್ರೆ ಸ್ನೇಹಿತರೆ, ನಾನು ಇದಕ್ಕೆ ನಾನು ನಾಲ್ಕು ಚಮಚದಷ್ಟು ತಗೊಂಡಿದ್ದೇನೆ. ಯಾಕೆಂದ್ರೆ ಹೆಚ್ಚು ಕಡಿಮೆ ತಗೊಂಡ್ರು ನಡೆಯುತ್ತೆ, ಇದೇನು ಕೆಮಿಕಲ್ ಅಲ್ವಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಡೆಯುತ್ತೆ ಅಷ್ಟೇ. ಅದರ ಮೂರರಷ್ಟು ನಾನು ಮಣ್ಣನ್ನು ಹಾಕ್ತೇನೆ. ನೀವು ಎಷ್ಟು ಹಾಕ್ಬೋದು ಕೇಳ್ಬೋದು, ಅದರ ಮೂರರಷ್ಟು. ಈಗ ನಾಲ್ಕು ಚಮಚ ತಗೊಂಡ್ರೆ ನಾನು ಅದರ ಎರಡು ಇದ್ರಷ್ಟು ನೋಡಿ, ನೋಡಿದ್ರಲ್ಲ, ಈಗ ನಾನು ಗರಟೆಯಷ್ಟು ಮಣ್ಣನ್ನು ತಗೊಂಡೆ. ನನ್ನ ಅಳತೆ ಅದು, ಯಾವುದು ಕೂಡ ಇಷ್ಟೇ ಹಾಕ್ಬೇಕು ಅಂತಿಲ್ಲ. ಅಂದ್ರೆ ಗಿಡದ ಆ ಸೈಜನ್ನ ನೋಡಿ ನೀವು ಹಾಕ್ಬೇಕು ಅದನ್ನ. ನೀವು ನಾಲ್ಕು ಚಮಚ ಅದು ತಗೊಂಡ್ರೆ ಅದರ ಒಂದು ಐದಾರು ಪಟ್ಟು ಅಷ್ಟು ಮಣ್ಣನ್ನ ಮಿಕ್ಸ್ ಮಾಡ್ಕೊಳ್ಳಿ. ಸರಿ ಮಿಕ್ಸ್ ಮಾಡಿ ಗಿಡದ ಬುಡಕ್ಕೆ ಹಾಕಿ. ಸಪೋಸ್ ನಿಮಗೆ ಗಿಡದ ಬುಡ ಗಟ್ಟಿಯಾದಲ್ಲಿ ಗಟ್ಟಿಯಾಗಿದ್ರೆ ಸ್ವಲ್ಪ ಬುಡವನ್ನ ಲೂಸ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಮಣ್ಣು ಮೇಲಿಂದ ಮೇಲೆ ನಿಂತು ಬಿಡತ್ತೆ. ಸೊ ಹಾಗಾಗಿ ಗಿಡದ ಬುಡವನ್ನ ಸ್ವಲ್ಪ ಲೂಸ್ ಮಾಡಿ. ಈಗ ಆಲ್ರೆಡಿ ಅದರ ಮೇಲಿಂದ ನೀವು ಕಸ ಹಾಕಿದ್ರೆ, ಏನಾದ್ರೂ ಆ ಗೊಬ್ಬರ ಮಾಡದೆ ನೀವು ಡೈರೆಕ್ಟ್ ಆಗಿ ತರಕಾರಿ ಸಿಪ್ಪೆಗಳನ್ನೆಲ್ಲ ಹಾಕ್ತಿರಲ್ಲ, ಅದನ್ನ ಹಾಕಿದ್ರೆ ನೀವು ಇದರ ಮೇಲೆ ಹಾಕ್ಬೋದು, ಇದರ ಮೇಲೆ ಹಾಕ್ಬೋದು, ಅಥವಾ ಮಣ್ಣನ್ನ ಕೆಳಗಾಕಿ ಪುನಃ ಅದನ್ನ ಇದು ಮಾಡ್ಬೋದು. ಯಾಕೆಂದ್ರೆ ನಾನು ಏನ್ ಮಾಡ್ತೀನಿ ಕೇಳಿದ್ರೆ, ಏನಾದ್ರೂ ಸೊಪ್ಪು ಇದ್ರೆ ಸೊಪ್ಪು ಕೆಳಗಿಟ್ಟು ಮೇಲಿಂದ ಮಣ್ಣು ಮಾಡ್ತೀನಿ. ಯಾಕೆಂದ್ರೆ ಫರ್ಟಿಲೈಸರ್ ಚಂದ ಆಗುತ್ತೆ. ಸ್ನೇಹಿತರೆ, ಈ ಒಂದು ಗಿಡದ ಬಗ್ಗೆ ಹೇಳ್ತೇನೆ ಕೇಳಿ. ನಾನು ಇದಕ್ಕೆ ಹೂ ಬಿಡಲ್ಲ ಅಂತ ಪ್ಲೇಸ್ ಚೇಂಜ್ ಮಾಡಿದ್ನಲ್ಲ, ನೋಡಿ, ಇದು ಈ ಕಡೆ ತಂದಿಟ್ಟು ಹದಿನೈದು ದಿನದಲ್ಲೇ ಹೂವು ಆಗಿದೆ ನೋಡಿ. ನೆಕ್ಸ್ಟ್ ಡೇನೆ ಇದು ಹೂವು ಆಯ್ತು. ನಾನು ವಿತ್ ಪ್ರೂಫ್ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಪ್ಲೇಸ್ ಕೂಡ ಚೇಂಜ್ ಮಾಡೋದ್ರಿಂದ ಹೂ ಕೂಡ ಬರುತ್ತೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಎನಿವೆ, ಚಂದ ಚಂದ ಹೂಗಳಕ್ಕಿಂತ ಆಗಾಗ ಬರುತ್ತವಲ್ಲ ಅಲ್ಕನ್ ಅದರಕ್ಕಿಂತ ಡೈಲಿ ಈ ತರ ಹೂಗಳು ಸಾಕಷ್ಟು ಬಿಡುತ್ತವಲ್ವಾ, ಅದು ಬಹಳ ಖುಷಿ ಆಗುತ್ತೆ ನೋಡಿ. ನಾರ್ಮಲ್ ದಾಸಾಳ ಹೂಗಳು ಇವೆಲ್ಲ ಸ್ನೇಹಿತರೆ. ಇದು ಒಂದು ನೀವು ಎಷ್ಟು ದಿನಕ್ಕೆ ಒಮ್ಮೆ ಹಾಕ್ಬೋದು ಅಂತ ಕೇಳಿದ್ರೆ ತಿಂಗಳಿಗೊಮ್ಮೆ ಹಾಕಿ ಸಾಕು. ತಿಂಗಳಿಗೊಮ್ಮೆ ಹಾಕ್ಬೋದು, ಹದಿನೈದು ದಿನಕ್ಕೆಲ್ಲ ಹಾಕ್ಬೇಕಂತಿಲ್ಲ. ಯಾಕಂದ್ರೆ ಇವತ್ತಿನ ದಿನದಲ್ಲಿ ಬ್ಯುಸಿ ಶೆಡ್ಯೂಲ್ ಅಲ್ಲಿ ನನಗೆ ಕೂಡ ಹಾಕ್ಲಿಕ್ಕೆ ಕಷ್ಟವೇ. ತಿಂಗಳಿಗೊಮ್ಮೆ ನಾನು ಮಣ್ಣು ಇಂಥದ್ದೇನಾದ್ರೂ ಮಿಕ್ಸ್ ಮಾಡಿ ಬೇರೆ ಬೇರೆ ಹಾಕ್ತೀನಿ. ಮತ್ತೆ ನಾನಂತೂ ಗೊಬ್ಬರ ಮಾಡ್ತೀನಲ್ಲ, ಮನೆಯಲ್ಲೇ ಗೊಬ್ಬರ ಮಾಡ್ತೀನಿ, ಅದನ್ನ ನನ್ನಲ್ಲೇ ತರಕಾರಿ ಸಿಪ್ಪೆಗಳೆಲ್ಲ ಸೇರಿಸಿ ಗೊಬ್ಬರ ಮಾಡ್ತೀನಿ. ಸೊ ಅದನ್ನ ಹಾಕ್ತೀನಿ, ತಿಂಗಳಿಗೊಮ್ಮೆ ಹಾಕಿದ್ರೆ ಸಾಕು. ಸೊ ಗಿಡಗಳು ಹಸಿರಾಗಿ ಆರೋಗ್ಯದಿಂದ ಬೆಳೆಯಲು ಇವೆಲ್ಲ ಸಹಾಯ ಮಾಡ್ತವೆ ಸ್ನೇಹಿತರೆ. ನೋಡಿ ನನ್ನ ಗಿಡ ಹೇಗಿದೆ ಅಂತೇಳಿ. ಯಾಕಂದ್ರೆ ಇದರಲ್ಲಿ ಎರಡು item ಮಿಕ್ಸ್ ಮಾಡಿದೀವಲ್ಲ, ಎರಡು item ಅನ್ನ ಮಿಕ್ಸ್ ಮಾಡಿ ಆ ಮಾಡ್ತಾ ಇರುವಂತದ್ದು ಇದನ್ನ. ಸೊ ಈ ಎಲ್ಲ ಗಿಡಗಳು ಎಷ್ಟು ಹಸಿರು ಹಸಿರು ಆಗಿದೆ ನೋಡಿ. ಇಂಥ ಉರಿ ಬಿಸಿಲಲ್ಲಿ ಕೂಡ ಚಂದ ಚಂದದ ಹೂ ಬಿಟ್ಟಿದೆ, ಹಾಗೆ ಗಿಡದ ತುಂಬಾ ಹೂ ಬಿಟ್ಟಿದೆ, ಹಾಗೆ ಹಸಿರೇ ಆಗಿದೆ ಮೇನ್ ಆಗಿ. ಓಕೆನಾ? ನಾನು ಆಲ್ರೆಡಿ ನಾನು ಸಾವಯವ ಗೊಬ್ಬರವನ್ನ ಹೇಗೆ ಮಾಡ್ತೇನೆ, ಕಾಂಪೋಸ್ಟ್ ಹೇಗೆ ಮಾಡ್ತೇನೆ ಅಂತ ಒಂದು ವಿಡಿಯೋವನ್ನ ಮಾಡಿದ್ದೆ ನಾನು. ಸೊ ಸಗಣಿ ಸಿಕ್ಕಿದ್ರೆ ಸಗಣಿಯನ್ನು ಕೂಡ ಮಿಕ್ಸ್ ಮಾಡಬಹುದು. ಸೊ ಮನೆಯಲ್ಲೇ ತಯಾರಿಸುವಂತ ಕಾಂಪೋಸ್ಟ್ ಗೊಬ್ಬರವನ್ನ ಕೂಡ ನೋಡಿ ನಾನು ಇದನ್ನ ಎರಡು item ಇಡ್ತೇನೆ. ಒಂದ್ರಲ್ಲಿ ಫುಲ್ ಆದ್ಮೇಲೆ ಅದನ್ನ ಒಂದು ಎರಡು ತಿಂಗಳ ಬಿಟ್ಟು ಸರಿ ಕಂಪ್ಲೀಟ್ ಆಗಿ ಮುಚ್ಚಿಡ್ತೇನೆ ಮತ್ತು ರಿವರ್ಸ್ ಮಾಡ್ತೇನೆ. ಒಂದು ತಿಂಗಳಾದ್ಮೇಲೆ ಉಲ್ಟಾ ಮಾಡಿರ್ತೇನೆ. ಈಗ ಇದನ್ನ ಹಾಕ್ತೇನೆ. ಇದನ್ನಲ್ಲಿ ಹಾಕಿದಾಗ ಇದಕ್ಕೆ ಡೈಲಿ ಹಾಕುವಂಥದ್ದು. ಈಗ ಅದು ಗೊಬ್ಬರ ಆಗ್ತಾ ಇದೆ, ಇದು ಕಂಪೋಸ್ಟ್ ಆಗ್ತಾ ಇದೆ. ಸೊ ಇದನ್ನೇ ನಾನು ಹಾಕೋದು ಗಿಡಗಳಿಗೆ. ಇನ್ನು ಯಾವುದೇ ರಾಸಾಯನಿಕ ಗೊಬ್ಬರವನ್ನ ನಾನು ಹಾಕೋದಿಲ್ಲ. ಓಕೆ, ಸೊ ಸಾಕಷ್ಟು ಪರ್ಮೆಂಟೇಷನ್ ನ್ಯೂಟ್ರಿಯನ್ಸ್ಗಳು ಈ ತರ ಎಲ್ಲ ಹಾಕೋದ್ರಿಂದ ಅವು ರಿಲೀಸ್ ಆಗ್ತಾ ಇರ್ತವೆ. ಯಾಕಂದ್ರೆ ಈ ಒಂದು ಫರ್ಟಿಲೈಸರ್ ಇದೆಯಲ್ಲ, ನಾನು ಇನ್ನೊಂದು ಮೆಥಡ್ ಕೂಡ ನಾನು ಇಲ್ಲಿ ತೋರಿಸ್ತಾ ಇದ್ದೇನೆ, ಹೇಳ್ತೇನೆ ಬನ್ನಿ. ಅದು liqidfertilizer ಹೇಗೆ ಮಾಡೋದು ಅನ್ನೋದನ್ನು ಕೂಡ ನಾವು ಹೇಳ್ತೇನೆ. ಈ ಒಂದು liqidfertilizer ಅಲ್ಲಿ ಪೋಷಕಾಂಶಗಳ ಆಗರ ಸ್ನೇಹಿತರೆ, ಈ ಒಂದು ನೆಕ್ಸ್ಟ್ ಸ್ಟೆಪ್ ಇದೆಯಲ್ಲ ಅದಕ್ಕೆ ತೋರಿಸ್ತಾ ಇದ್ದೀನಿ. ಆ ಒಂದು ಫರ್ಟಿಲೈಸರ್ ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಗಿಡಗಳಿಗೆ. ನೀವು ಒಂದು ಅದನ್ನ ಒಂದು ತಿಂಗಳಿಗೆ ಒಮ್ಮೆ ಹಾಕಿದ್ರು ಸಾಕು. ಇದು ಒಂದು ತಿಂಗಳಲ್ಲೇ ಹಾಕಿ, ಹಾಗೆ ಅದನ್ನ ನೆಕ್ಸ್ಟ್ ತಿಂಗಳಿಗೆ ಹಾಕಿದ್ರು ಸಾಕು. ನೋಡು, ನನ್ನ ಗಿಡದ ಹೂಗಳು ಡೈಲಿ ನನಗೆ ಇಷ್ಟೇ ಸಿಗುತ್ತೆ. ಈ ಒಂದು ಗಿಡ ಅಂತೂ ಗಿಡದ ತುಂಬಾ ಹೂವಾಗಿದೆ. ಇದಕ್ಕೆ ಲಕ್ಷ್ಮಿಗೆ ಬಹಳ ಪ್ರಿಯವಾಗಿರುವಂತ ಹೂವು ಸ್ನೇಹಿತರೆ, ಬಿಳಿ ಹೂವು ಲಕ್ಷ್ಮಿಗೆ ಬಹಳ ಪ್ರಿಯವಂತೆ. ಓಕೆನಾ? ಈಗ ನಾನು ನೆಕ್ಸ್ಟ್ ಫರ್ಟಿಲೈಸರ್ ಹೇಗೆ ಮಾಡೋದನ್ನು ಬಹಳ ಇಂಪಾರ್ಟೆಂಟು, ಸರಿಯಾಗಿ ಕೇಳಿಸ್ಕೊಳ್ಳಿ ಮತ್ತೆ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ನಾನು ಈ ಒಂದು ಇದರಲ್ಲಿ ಮೂರು ಲೀಟರ್ ನೀರನ್ನ ತಗೊಂಡಿದ್ದೇನೆ. ಯಾಕಂದ್ರೆ ನನಗೆ ಸಾಕಷ್ಟು ಗಿಡಗಳು ಇರೋದ್ರಿಂದ ಒಂದು ಸಲ ಮಾಡ್ತೇನೆ ನಾನು, ಪದೇ ಪದೇ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ನನ್ನ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಪುನಃ ಪುನಃ ಮಾಡ್ಲಿಕ್ಕೆ ಕಷ್ಟ. ಸೊ ಇಲ್ಲಿ ನಾನು ಎರಡು ಮೂರು ಲೀಟರ್ ನೀರು ತಗೊಂಡಿದ್ದೇನೆ.
ನಿಮಗೆ ಗಿಡಗಳ ನೋಡಿಕೊಂಡು ಎಷ್ಟಿದೆ ಅಂತ ನೋಡಿಕೊಂಡು ಮಾಡ್ಬೋದು. ಅಂದ್ರೆ ಗಿಡದ ಸೈಜನ್ನು ಕೂಡ ನೋಡಿಕೊಂಡು ಕೂಡ ಹಾಕ್ಬೋದು. ಇದರ ಜೊತೆಗೆ ನಾನು ಆಲ್ರೆಡಿ ನಾವು ಪುಡಿ ಮಾಡಿದ್ವಲ್ಲ ಅದನ್ನೇ ಹಾಕಿದ್ದೇನೆ. ಹಾಗೆ ಒಂದು ಚಿಟಿಕಿ ಇಂಗನ್ನ ಹಾಕಿದ್ದೇನೆ. ಇಂಗನ್ನ ಯಾಕೆ ಹಾಕಿದ್ದೇನೆ ಅಂತಾನು ಹೇಳ್ತೀನಿ. ಈಗ ಬೆಲ್ಲವನ್ನ ಹಾಕ್ತಾ ಇದ್ದೇನೆ. ಒಂದು ಸ್ವಲ್ಪ ಬೆಲ್ಲವನ್ನ ಹಾಕಿದೆ. ಯಾಕೆ ಬೆಲ್ಲ ಅಂತ ಕೂಡ ಹೇಳ್ತೀನಿ. ಜೋನಿ ಬೆಲ್ಲ ಕೂಡ ಹಾಕ್ಬೋದು ಅಥವಾ ಇದು ಹಾಕ್ಬೋದು. ನನ್ನ ಹತ್ರ ಅದೊಂದು ತುಂಡು ಬೆಲ್ಲ ಇತ್ತು, ಹಾಕಿದೆ. ಸೊ ಈ ಒಂದು ಫರ್ಟಿಲೈಸರ್ ಬೆಲ್ಲ ಹಾಕೋದ್ರಿಂದ ನಿನಗೆ ಆ ಫರ್ಟಿಲೈಸರ್ ಏನಿದೆಯಲ್ಲ ಅದು ತುಂಬಾ ಉತ್ಪಾದನೆ ಆಗುತ್ತೆ. ಹಾಗೆ ಹುಳಿ ಮೊಸರು, ಹುಳಿ ಮೊಸರು ಅಥವಾ ಮಜ್ಜಿಗೆ, ಇದನ್ನ ಫ್ರಿಜ್ಜಲ್ಲಿ ಇಡಬೇಡಿ. ಫ್ರಿಜ್ಜಿಂದ ಹೊರಗೆ ತೆಗೆದು ಮೂರು ದಿನ ಅಥವಾ ಎರಡು ದಿನ ಆಗಿರ್ಲಿ. ಎರಡು ದಿನದ ನಂತರ ನೀವು ಇದಕ್ಕೆ ಆ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ ನಾನೀಗ. ಇದನ್ನ ನಾನು ಕ್ಯಾಪ್ ಹಾಕಿ ಫುಲ್ ಕ್ಲೋಸ್ ಮಾಡಿ ಆ, ಇಡ್ತಾ ಇದ್ದೇನೆ. ಈ ಒಂದು ಫರ್ಟಿಲೈಸರ್ ನೀವು ಎಂಟು ದಿನದ ನಂತರ ಗಿಡಕ್ಕೆ ಹಾಕುವಂಥದ್ದು. ಕೇಳಿಸ್ಕೊಳ್ಳಿ ಸ್ನೇಹಿತರೆ, ಇದು ಎಂಟು ಗಿಡ ಎಂಟು ದಿನದ ನಂತರ ನಾನು ಪುನಃ ಮತ್ತೊಂದು ತೋರಿಸ್ತೇನೆ. ಆ ಎಂಟು ದಿನದವರೆಗೆ ಇದು ಡೈಲಿ ಆಫ್ಟರ್ ನೆಕ್ಸ್ಟ್ ಡೇ ಪುನಃ ಏನ್ ಮಾಡ್ಬೇಕು ಅಲ್ಲ, ಡೈಲಿ ಈ ತರ ಮೇಲಿಂದ ಒಂಥರ ಕೆನೆ ಬಂದಿರುತ್ತೆ. ಸೊ ಈ ಕೆನೆಯನ್ನ ನೀವು ಸ್ವಲ್ಪ ತೊಳಸ್ತಾ ಇರಿ. ಅಂದ್ರೆ ಡೈಲಿ ಕೈ ಆಡಿಸ್ತಾ ಇರ್ಬೇಕು. ಡೈಲಿ ಒನ್ಸ್, ದಿನಕ್ಕೆ ಒಮ್ಮೆ ಈ ತರ ಕೈ ಆಡಿಸಿ ಮುಚ್ಚಿಡಿ. ಯಾಕಂದ್ರೆ ಈ ತರ ಮಾಡೋದ್ರಿಂದ ಎಲ್ಲ ರೀತಿಯ ಅಂದ್ರೆ ಕೊಳಿತಾ ಇರ್ತದಲ್ಲ ಸ್ನೇಹಿತರೆ, ಕೊಳೆತಷ್ಟು ಒಂದು ಒಳ್ಳೆ ಫರ್ಟಿಲೈಸರ್ ಆಗತ್ತೆ, ಇದರಲ್ಲಿ ಲಿಕ್ವಿಡ್ ಫರ್ಟಿಲೈಸರ್ ಆಗತ್ತೆ. ಸೊ ಈ ಒಂದು ಲಿಕ್ವಿಡ್ ಫರ್ಟಿಲೈಸರ್ ಗಿಡಕ್ಕೆ ಹಾಕೋದ್ರಿಂದಾನೇ ಈ ತರ ಒಂದು ಸುಂದರವಾದ ಹೂವನ್ನ ಕಾಣ್ಲಿಕ್ಕೆ ಸಾಧ್ಯ. ನೀವು ಕೆಮಿಕಲ್ ಸಾರಿ ಕೆಮಿಕಲ್ ಅಂತ ಹೇಳ್ತಾ ಇದ್ದೀನಿ, ರಾಸಾಯನಿಕ ಗೊಬ್ಬರ ಹಾಕುವ ಬದಲು ಇಂಥದನ್ನ ಹಾಕಿ. ಹಾಗೆ ಇಂಗನ್ನ ಹೇಳಿದ್ನಲ್ಲ, ಇಂಗು ಚೂರೇ ಹಾಕ್ಬೇಕು. ಯಾಕೆಂದ್ರೆ ಸ್ವಲ್ಪ ಮಾತ್ರ ಆ ಯಾವುದೇ ರೂಟ್ ಹುಳ ಬರದ ಹಾಗೆ ತಡೆಯುತ್ತೆ. ಇಂಗ್ ಹಾಕೋದ್ರಿಂದ ಆ ಬೇರುಗಳಿಗೆ ಹುಳದಿಂದ ನಾಶ ಆಗೋದನ್ನ ತಡೆಯುತ್ತೆ ಅಂತ ಹೇಳ್ಬೋದು. ಸೊ ಈಗ ನೋಡಿ, ನಾನು ಇದು ಎಂಟು ದಿನ ಆಗಿದೆ ಸ್ನೇಹಿತರೆ ಇದಕ್ಕೆ, ಓಕೆನಾ? ಏಟ್ ಡೇಸ್ ನಂತರ ಪುನಃ ನಾನು ಈಗ ಇದನ್ನ, ಈಗಾಗಲೇ ಫ್ರೆಂಡ್ಸ್ ಇದು ಆರು ದಿನ ಆಗಿದೆ. ಈಗ ಮತ್ತೊಮ್ಮೆ ಕೈ ಆಡಿಸಿ ಪುನಃ ಎರಡು ದಿನ ಬಿಟ್ಟು ಮುಚ್ಚಿಡ್ತೇನೆ. ಈಗ ಪುನಃ ಎರಡು ದಿನ ಬಿಟ್ಟು ಪುನಃ ಯಾವ ರೀತಿ ರೆಡಿ ಮಾಡೋದನ್ನು ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ಇದು ನೀವು ದಿನ ಇಟ್ಟಷ್ಟು ಒಳ್ಳೆ ಫರ್ಟಿಲೈಸರ್ ಆಗತ್ತೆ. ನಾನು ಇದನ್ನು ಟೋಟಲ್ ಒಂದು ಹತ್ತು ದಿನ ಮಾಡಿದ್ದೀನಿ, ಎಂಟು ದಿನ ಹಾಕಿಟ್ಟೆ ಅಲ್ವಾ. ಈಗ ನಾನು ಇದನ್ನ ರೆಡಿ ಮಾಡಿರೋದನ್ನ ಒಂದು ಫುಲ್ ಬಕೆಟ್, ಮುಕ್ಕಾಲು ಬಕೆಟ್ ಅಷ್ಟು ನೀರು ತಗೊಂಡಿದ್ದೇನೆ. ಈಗ ಏನು ಮಾಡಿದ್ವು ನಾವು ಎಂಟು ದಿನದಲ್ಲಿ ಕೊಳತಿ ಕೊಳಸಿದ್ವಲ್ಲ ಅದನ್ನ ಎಲ್ಲ ಮಿಕ್ಸ್ ಮಾಡಿದನ್ನ ನೀರಿಗೆ ಸೇರಿಸಿದೆ. ಏಕೆಂದ್ರೆ ಮುಕ್ಕಾಲು ಬಕೆಟ್ ನೀರು ಬೇಕು. ಹಾಗೆ ಇಷ್ಟು ಇನ್ನೊಂದಿಷ್ಟು ನನಗೆ ಹುಳಿ ಮೊಸರಿತ್ತು, ಹುಳಿ ಮೊಸರನ್ನು ಕೂಡ ಆ್ಯಡ್ ಮಾಡಿಬಿಟ್ಟೆ. ಈಗ ಇದನ್ನ ಚೆನ್ನಾಗಿ ತೊಳಸಿ ಮುಕ್ಕಾಲು ಬಕೆಟ್ ಗಂಟ ಮಾಡಿದ್ದೀನಲ್ಲ, ಈಗ ಇದನ್ನ ಇನ್ನೂ ಎರಡು ದಿನ ಬಿಟ್ಟು, ಇನ್ನೂ ಎರಡು ದಿನ ಮುಚ್ಚಿಡ್ತಾ ಇದ್ದೀನಿ ನಾನು. ಎರಡು ದಿನ ಬಿಟ್ಟು ಹುಳಿ ಮೊಸರು ಹಾಕಿರೋದ್ರಿಂದ ಬಹಳ ಒಂದು ಒಳ್ಳೆ ರೀತಿಯ ಫರ್ಟಿಲೈಸರ್ ಅಂದ್ರೆ ನ್ಯೂಟ್ರಿಯೆಂಟ್ಗಳು ರಿಲೀಸ್ ಆಗ್ತಾ ಇರುತ್ತೆ ಅದರಲ್ಲಿ ಸ್ನೇಹಿತರೆ. ಅಂದ್ರೆ ಪೋಷಕಾಂಶಗಳು ಜಾಸ್ತಿ ಸಿಗತ್ತೆ ಗಿಡಗಳಿಗೆ. ಸೊ ಈಗ ಇದನ್ನ ಎಷ್ಟು ಹಾಕ್ಬೇಕು ಅನ್ನೋದನ್ನ ಹೇಳ್ತೇನೆ ಸ್ನೇಹಿತರೆ. ನನಗೆ ತಿಳಿದ ಹಾಗೆ ಇಷ್ಟೇ ಹಾಕ್ಬೇಕು. ಅಂದ್ರೆ ಗಿಡ ಒಂದು ಚಿಕ್ಕದಿದ್ರೆ ಸ್ವಲ್ಪ ಸಾಕು, ಒಂದು ಟೂ ಫಿಫ್ಟಿ ಎಮ್ ಎಲ್ ಇರ್ಬೋದು. ಬಟ್ ಗಿಡ ದೊಡ್ಡದಾಗಿದ್ರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಸ್ನೇಹಿತರೆ. ಗಿಡದ ಅಳತೆಯನ್ನ ನೋಡಿ ನೀವು ಹಾಕಿ, ಯಾಕಂದ್ರೆ ಇಷ್ಟೇ ಹಾಕ್ಬೇಕಂತಿಲ್ಲ ಫ್ರೆಂಡ್ಸ್. ಹಿಂದಿನ ವಿಡಿಯೋದಲ್ಲಿ ನಾನು ಇದು ಒಂದು ಡ್ರಿಪ್ ಇರಿಗೇಷನ್ ಅಲ್ಲಿ ತಗೊಂಡಿದ್ದೆ. ಕೆಲವು ಸ್ನೇಹಿತರು ಉಪಯೋಗ ಇಲ್ಲ ಅಂತ ಮಾಡಿದ್ರು. ನೋಡಿ, ನಾನು ಇಲ್ಲಿ ಹಾಕಿಟ್ಟಿದ್ದೇನಲ್ಲ, ಅದು ಫುಲ್ ನೀರು ಇಳಿದಿದೆ, ನನಗೆ ಏನು ಲಾಸ್ ಆಗ್ಲಿಲ್ಲ. ಕೆಲವು ಐಟಮ್ಗಳು ಆ ತರ ಬರ್ಬೋದು. ಇಲ್ಲಿ ಯಾಕೆ ಹೇಳಿದೆ ಅಂತಂದ್ರೆ ನಾನು ಗಿಡಕ್ಕೆ ಹಾಕಿಟ್ಟಿದ್ದು ವಿತ್ ಪ್ರೂಫ್ ನಿಮಗೆ ತೋರಿಸಿದ್ದೀನಿ. ಸೊ ಓಕೆನಾ. ಈಗ ಇದಕ್ಕೆ ಮಾಡುವಾಗ ಹಾಕುವಾಗ I mean ಸ್ವಲ್ಪ ಬುಡವನ್ನ ಲೂಸ್ ಮಾಡ್ಕೊಂಡ್ರೆ ಒಳ್ಳೇದು. ಯಾಕೆ ಅಂದ್ರೆ ನೀರು ಹಾಕಿದಾಗ ಹರಿದು ಹೋಗಬಾರ್ದಲ್ವಾ. ಸೊ ಈಗ ಇನ್ನೊಂದು ಗಿಡಕ್ಕೆ ತೋರಿಸ್ತಾ ಇದ್ದೇನೆ ನೋಡಿ, ಸ್ವಲ್ಪ ಮಣ್ಣನ್ನ ಲೂಸ್ ಮಾಡಿ ಹಾಕಿದ್ರೆ ಒಳ್ಳೇದು. ಈಗ ನಾನು ಮೊದಲು ಹೇಳಿದ ಒಂದು ಅದು ಕೂಡ ಡೈರೆಕ್ಟ್ ಈ ತರ ಮಣ್ಣನ್ನ ಲೂಸ್ ಮಾಡ್ಕೊಂಡಿದ್ರಲ್ಲ, ಸೊ ಈ ತರ ಹಾಕೋದ್ರಿಂದ ನೋಡಿ ಗಿಡದ ಬುಡದಿಂದ ಕೂಡ ಹೂವು ಹೇಗೆ ಬರುತ್ತೆ ಅನ್ನೋದು ನಿಮ್ಮ ಎದುರಿನಲ್ಲೇ ನಾನು ತೋರಿಸ್ತಾ ಇದ್ದೇನೆ.
ಮೆಥಡ್ ಇದೆಯಲ್ಲ,
ಓಕೆನಾ. ನಾನು ಇದು ಒಂದು ತಿಂಗಳಿಗೊಮ್ಮೆ ಹಾಕ್ತೇನೆ ಸ್ನೇಹಿತರೆ, ಪುನಃ ಪುನಃ ಹಾಕ್ಬೇಕಾಗಿಲ್ಲ. ಓಕೆನಾ. ಎಂಡ್ ನಾನು ಆ ಒಂದು ಪೌಡರ್ ಮಾಡಿಟ್ಟಿದ್ದನ್ನ ನೀವು ಇಟ್ಕೋಬಹುದು, ಇಟ್ಟು ಕೂಡ ಹಾಕ್ಬೋದು. ಅದೇನ ಮಾಡಿದ ತಕ್ಷಣ ನೀವು ಅದನ್ನ ಖಾಲಿ ಮಾಡ್ಬೇಕಾಗಿಲ್ಲ, ನೀವು ಫ್ರಿಡ್ಜ್ ಅಲ್ಲಿ ಇಟ್ಟರೆ ಅದು ಇರ್ತದೆ, ಅಥವಾ ನಿಮಗೆ ಎಷ್ಟು ಬೇಕೋ ಅಷ್ಟು ಕೂಡ ಮಾಡ್ಕೋಬಹುದು. ಓಕೆನಾ. So liquid fertiliser and direct ಹಾಕುವಂತ ಎರಡು ಮೆಥಡ್ ಅನ್ನ ನೋಡಿದ್ರೆ ಸ್ನೇಹಿತರೆ, ಇದು ಯಾವ ಗಿಡಕ್ಕಾದ್ರೂ ಕೂಡ ಹಾಕ್ಬೋದು, ಕೇವಲ ದಾಸವಾಳ ಗಿಡಕ್ಕೆ ಅಷ್ಟೇ ಅಲ್ಲ. ಸೊ ಒಂದು ಆರ್ಗ್ಯಾನಿಕ್ ಗೊಬ್ಬರವನ್ನ ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ನೋಡಿದ್ರಲ್ಲ ಸ್ನೇಹಿತರೆ. ಇದು ನಾನು ಸಾವಯವ ಮಾಡುವಂತ ಗೊಬ್ಬರ ಆಲ್ರೆಡಿ ನಿಮಗೆ ತೋರಿಸಿದ್ದೇನೆ. ಸೊ ಪುನಃ ಪುನಃ ತೋರಿಸೋ ಅಗತ್ಯ ಇಲ್ಲ, ಸಿಕ್ಕಿದ್ದ ಮಣ್ಣಲ್ಲಿ ಕರಗುವಂಥದ್ದು ಎಲ್ಲವನ್ನ ಮಿಕ್ಸ್ ಮಾಡಿ ಹಾಕ್ಬೋದು. ಓಕೆನಾ. ಸೊ ಫ್ರೆಂಡ್ಸ್, ಈ ಒಂದು ಎರಡು ಮೆಥಡ್ ಅನ್ನ ನೀವು ಫಾಲೋ ಮಾಡಿದ್ರೆ ಖಂಡಿತ ಗಿಡದ ಬುಡದಿಂದ ನೋಡಿ, ಇದು ಒಂದು ಕೂಡ ಗಿಡದ ಬುಡದಿಂದನೇ ಹೂವನ್ನ ನಿಮಗೆ ಕಾಣ್ಲಿಕ್ಕೆ ಸಿಗ್ತದೆ, ಪ್ರತಿದಿನ ಸಿಗ್ತದೆ. ಇಷ್ಟು ಹೂವು ಆಗುವಾಗ ಮನಸ್ಸಿಗೆ ಬಹಳ ಖುಷಿ ಆಗ್ತದೆ ಅಲ್ವಾ ಸ್ನೇಹಿತರೆ. ಈ ಒಂದು ಮೆಥಡ್ ಅನ್ನ ಖಂಡಿತ ಫಾಲೋ ಮಾಡಿ ಎಲ್ಲ ಗಿಡಗಳಿಗೆ ಕೂಡ ಹಾಕ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೇನೆ.
ಇದು ಒಂದು
ಮೆಥಡ್ ಯಾರಿಗಾರು ಕಳಿಸ್ಬೇಕಂದಿದ್ರೆ ಶೇರ್ ಮಾಡಿ. ಹಾಗೆ ನಿಮಗೆ ಇಷ್ಟ ಆಯ್ತಲ್ವಾ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಮಾಡ್ಲಿಕ್ಕೆ ನನಗೆ ಟೂ ತ್ರೀ ಅವರ್ಸ್ ಬೇಕಾಗ್ತದೆ ಫ್ರೆಂಡ್ಸ್ ಒಂದು ವಿಡಿಯೋ ಎಡಿಟಿಂಗಿಗೆ. ಹಾಗೆ ನಿಮ್ಮ ಸಪೋರ್ಟ್ ಅಂಡ್ ಲೈಕ್ ಅನ್ನೋದು ಕೊಟ್ರೆ ಅಲ್ಲಿಗೆ ನಾ ಮಾಡಿದ್ದು ಸಾರ್ಥಕ ಅನ್ಸುತ್ತೆ ಸ್ನೇಹಿತರೆ. ಗಿಡದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಟ್ಟೆ. ಹಾಗೆ ಇನ್ನೂ ಹಲವಾರು ಗಿಡಗಳಿಗೆ ನನಗೆ ಹಾಕ್ಲಿಕ್ಕೆ ಸೊ ಯೋಗ ಕ್ಲಾಸಿಗೆ ಬೇರೆ ಟೈಮ್ ಆಯ್ತು. ಸೊ ಗಿಡದ ಗಿಡಕ್ಕಾಗಿ ನಾನು ದಿನ ಒಂದು ಅರ್ಧ ಗಂಟೆ ಇದಕ್ಕಾಗಿ ಮೀಸಲಿಡ್ತೇನೆ. ಸೊ ಬಾಯ್ ಬಾಯ್ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಮತ್ತೊಂದು ವಿಶೇಷವಾದ ವಿಭಿನ್ನವಾದ ಕಂಟೆಂಟ್ ನಾನು ಬರ್ತಾ ಇರ್ತೇನೆ. ನೀವು ಮಿಸ್ ಮಾಡದೆ ನೋಡಿ, ನಿಮ್ಮ ಸಪೋರ್ಟ್ ಯಾವತ್ತೂ ಇರಲಿ. Thank you so much, ಧನ್ಯವಾದ.